ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಮಿಸ್ಟರ್ ಶರಣ ಮಾಡೋ ನಮಸ್ಕಾರಗಳು. ಇವತ್ತು ನಮ್ಮ ದೋಸ್ತ ರಾಜು ಬರ್ಡೇ ಐತ್ರಿ. ಬರ್ಡೇ ಮಾಡಕ್ ನಾವು ಚಿಕ್ಕೋಡಿ ಹೊಂಟೇವು. ನಮ್ಮ ಆತ್ಮೀಯ ಗೆಳೆಯ ಆನಂದ್ ಸಿಂಗೆ ಅಂತಾರೆ. ಇವ ರಾಜು ಬರ್ಡೇ ಬಾಯ್ ಇವ ಗೊತ್ತದ ನಿಮ್ಗ ಅಂತಾರ. ಅಖಿಲೇಶ್ ಗಿರ್ಜಾಗೋಡ್ರಿ. ಅಖಿಲೇಶ್ ಕ್ಯಾಪ್ ತೆಗಿಯೋ, ಅಖಿಲೇಶ್ ಕ್ಯಾಪ್ ತೆಗಿಯೋ, ಏ ಅಖಿಲೇ ಕ್ಯಾಪ್ ತೆಗಿಯೋ. ನಾವ್ ಇವಾಗ ಚಿಕ್ಕೋಡಿ ಹೊಂಟೇವ್ರಿ ಬರ್ಡೇ ಮಾಡಕ್ಕ. ಗಾಡಿ ಎಲ್ಲ ರೆಡಿ ಆಗಿದಾವ ಈಗ. ಅಖಿಲೇ
Yes, I am also ready.
Ready ಅಲ್ಲ, ಅವನವ್ನ ಖಾಯಂ ಇಂಗ್ಲೀಷಪ್ಪ. ಬರ್ಡೇ ಬಾಯ್ ಬರಾಕು ಬಾರೋ ಬರ್ಡೇ ಬಾಯ್, ನಿಂದ ಬರ್ಡೇ ಐತಿ ಮತ್ತೆ ನೀನೇ ಹೇಳೋರು ಹೆಂಗನೋ.
Let's go.
ಹಾ ಬೆಳಕ ಬೇಡ ಮಚ್ಚನ ಕಪ್ಪದ ಅಂತ ಎಲ್ಲರಿಗೂ ಐತಿ. ಏ ಹೊಡೋ ಅಗ್ಲೇ
Anand Singh ಗಾಡಿ ಟೈರ್.
ಯಾನ್ ಸಿಕ್ಕ ಮಾತಾಡ್ಬೇಡ್ರು. ಹಾ ಹಿಟ್ಟ ಹಿಟ್ಟ ಇಲ್ಲ ಆಗೋದಿಲ್ಲಪ್ಪ, ಆ ಬಿಸನ್ ಗಿರಣಿ ಹಾಕಿದ್ ಹಿಟ್ಟದ
ಆ ಹಿಟ್ಟಲ್ಲೋ ನಮ್ದು ಹಿಟ್ಟ.
ನಮ್ಮದಟ್ಟ. ಅಪ್ಪ ಹೋಗ್ಲಿ ಎಲ್ಲಾನು ಹೋಗ್ಲಿ.
ನಮ್ ದೋಸ್ತ ಉಗಾರದಿಂದ ಬಂದ, ನಮ್ ದೋಸ್ತ ಉಗಾರದಿಂದ ರಾಜು ಬರ್ತಡೇ ಮಾಡಕ್.
ಏ ಉಗಾರದ ಮಂದಿ ಮಚ್ಚ, ನಮ್ ದೋಸ್ತ ಬರ್ಡೇ ಮಾಡಕ್ ಉಗಾರದ ಮಂದಿ. ಏ ನೀ ಕೆಟ್ಟ ಮಗನೇ,
ಎಸ್, ನಾವು ಉಗಾರದಿಂದ ಬಂದನು ನಮ್ಮ ರಾಜು ಅನ್ನೋ ಬರ್ಡೇ ಮಾಡಕ್.
ಕ್ಯಾಪ್ ತೆಗಿಲಕ ಮಚ್ಚ, ಒಂದ್ಸಲ ಕ್ಯಾಪ್ ಓಪನ್ ಕ್ಯಾಪ್ ಮಚ್ಚ. ನಡ್ರಿ ಹೋಗೋಣ. ಹೊಡ್ಯಾಕೋ
ಹೋಗೋಣ ಪಾಪ.
ಆಗ್ಲೇ ಯಾವ ಬರಂಗಿಲ್ಲ.
ನಾವ್ ಯಾರು ಬರಂಗಿಲ್ಲ.
ಇವ್ ಶಿವಾನಂದ್ ನೋಡ್ರಿ ಇವ.
ಇವ್ ಶಿವಾನಂದ್ರೆ ನಮ್ಮ ಅಮ್ಮ.
ಇವ ಶಿವಾನಂದ್ ನೋಡ್ರಿ. ಬರ್ರಿ ಜಲ್ದಿ. ಸುಡ್ತು ನೋಡ್ರಿ. ಬರ್ತಡೇ ಹೋಗೋ ಟೈಮ್ದಾಗ ಗಣೇಶನ ದರ್ಶನ ಆಯ್ತು. ನಮ್ ರಾಜು ಬಾಯ್, ಏ ಗಣಪತಿ ಕೈ ಬೇಕು ಮಚ್ಚ. ನನಗಲ್ಲೋ ಅಲ್ಲಿ ಗಣಪತಿ ಕೈ ಮುಗಿಲ್ಲ. ಗಣೇಶ್ ಗಣೇಶ್ ನಮ್ಮ ದೋಸ್ತಗ ಮಾಲಿ ತರ ಕೊಂಡಿದ್ದೇವೆ. ಏ ಮಲ್ಲಿ ಬೇಡ, ಏ ಮಲ್ಲಿ ಅಲ್ಲ. ನಮ್ಮ ದೋಸ್ತ ಇವತ್ತು ಮುತ್ತಿನಂತ ದೋಸ್ತದ, ಮುತ್ತಿನ ಮುತ್ತಿನ ಮಾಲ್ಯ ಬೇಕು ನಮಗ.
ಮುತ್ತಿನ ಮುತ್ತಿನ ಹಾರ, ಮುತ್ತಿನ ಹಾರ.
ಹಾ ಮುತ್ತಿನ ಹಾರ, ಸಾರಿ ಮುತ್ತಿನ ಹಾರನ ಬೇಕು ನಮಗ.
ಡಾಕ್ಟರ್ ಅವ್ರ ಮಾಡಿ ಹೇಳೋ
ಏ ಸಿದ್ದಿ
ಭಯ ಮತ್ತೆ ಅನ್ಸ್ಕೊಂಡ್ ಬರ್ತಾವ.
ಇದು ನಮ್ ಕೇಶಿ ರೋಡ್ ಗಣಪತಿ ನೋಡ್ರಿ, ದೊಡ್ಡ ಗಣಪತಿ.
ಏ ತೋ ಎಲ್ಲ ದರ್ಶನ ಮಚ್ಚ, ಗಣಪತಿ ದರ್ಶನ. ಈ ನಮ್ಮ ದೋಸ್ತಗ ಮಾಲಿ ತರ ಎಲ್ಲಿ ಹೋಗೋದೀಗ?
ಕಂಪನಿ ಅಂಗಡಿ
ಹಂಪಣ್ಣ ಅಂಗಡಿ ಹೋದ್ರ ಮಾಲಿ ತರಕ ಈಗ
ಅವ್ರ ರೇಟ್ ಒಂದು
ಅಲ್ಲಿ
ಮತ್ತೆ ಅದೇ ಯೂಸ್ ಮಾಡೋರೇನು ಎಲ್ಲರಿಗೂ ಬೇರೆ ಬೇರೆ ಕೊಟ್ಟವ್ರು.
ಯಾವ ತರ ಮಾಲ್ಯ? ಹ್ಮ್ ಏ ಗಣಪತಿ ಹಾಕೋ ಮಾಲ್ದಾವ ಅವ ಬೇಡ. ಯಾವ ಅಂತವ್ರ ದೋಸ್ತ?
ಮುತ್ತಿನ ಹಾರಲ್ಲ
ಮುತ್ತ ಎಲ್ಲ ಮುತ್ತಿನಂಗದಾವು, ಆದ್ರ ಅವ ಮುತ್ತಿನ ಅಂತವಲ್ಲ. ಹಾರ ತರೋದ್ ನಾವು ನಮ್ ದೋಸ್ತ ರಾಜನ್ನಾಗ.
ಇವ್ದಾವಲ್ಲ ಇದಾವಲ್ಲ
ಗಣಪತಿ ಹಾಕೋದಾವ ಮಾಲಿಗಳು, ಅವನ್ ತಗೋಬೇಡ.
ಅದ್ರಾಗ ಸಂಬಂಧ ಐತಿ ಇಲ್ಲ ಐತಲ್ಲ.
ಯಾವ್ದ?
ಇದು ತಗೊಂಡು ಚಂದ ಐತಿ.
ಏ ಯಾ ತಗೋ ಚಲೋ ತಗೋರಟ. ಬರ್ಡೇ ಗಿಫ್ಟ್ ಹೆಂಗ್ ಕೊಂಡ್ರ ಅವಂಗ?
ಹ್ಮ್, ಅಲ್ಲೊಂದು ಪಿಪಿ ಜನ.
ಹಾ ಇದು ಕೊಂಡು ಬರ್ಡೇ ಗಿಫ್ಟ್ ಬೇಡ
ಏ ಅದ್ ಬೇಡ.
ಸಣ್ಣ
ಆ ಅವಂದು ಫಿಕ್ಸ್ ಆಗೈತ್ಲ ಅವಂದ್ ಹೆಸರನು.
ಮಚ್ಚ. ರಾಜ ನರಸಿಂಹ ರಾಜ, ಅದ್ರ ಹೆಸರು ನಮ್ಗೆ ಗೊತ್ತಿಲ್ಲ. ನಾವು ಆರ್ವಿ ನೋಡ್ರಿ.
ಇದು ಯಾವ್ದದ ಯಾವ್ದದ ಅದ ಆರ್ಮಿ ಗನ್ ಯಾವ್ದು?
ಇದು ಈಗಲ್ ಗನ್, ಇದು ಈಗಲ್ ಪಿಕ್ಚರ್ ಮಾಡಿದಾರಲ್ಲ ನಮ್ಮ ರವಿತೇಜ ಅವಂದಿದು.
ಇವ್ರು ನಮ್ಮ ಸಾಹೇಬ್ರು ಇವ್ರು.
ಯಾರ ಇವ್ರು? ನಮ್ಮ ಸಾಹೇಬ್ರ, ಶಾಪ್ ಓನರ್ ಅವ್ರು.
ಶಾಪ್ ಶಾಪ್
ಮಚ್ಚ ವಾಡಿ ದಂಧೆಗಿಲ್ಲ ನೋಡ್ರಿ ಅವ.
ಟೆಡ್ಡಿ.
ಹಾ, ನಿನ್ ಲವರ್ ಕೂಡ.
ಅಖಿಲೇಶ ಬಡ್ದದ್ದು ಬಂದ್ ಕರೆ.
ದಾದಾ, ಜಲ್ದಿ ಜಲ್ದಿ ನಿಕಾಲ್ ಮಾಟ ಸ್ವಲ್ಪ, ನಾವು ಹೋಗಾರ್ದೇವು, ಬರ್ಡೇ ಟೈಮ್ ಆಗೈತಿ. ಹಸು ಒಂದ್ ಭಾಳ ಆಗ್ಯದಾವ್ರಿ.
ಬೆಳಗಾಂ ಸಬಿ.
ಏ, ಹಸು ಇದಾವಲ್ಲ, ಹಸು ಇದಾವಲ್ಲ.
ಹಸು ಹೋಗಿದಾವ್ರಿ ನಮ್ಮ ಮಹಾಲಕ್ಷ್ಮಿಯಲ್ಲಿ ನಮಗ.
ಮಹಾಲಕ್ಷ್ಮಿಂದ ಊಟ ಮಾಡ್ದೆವು.
ಏ ಚಂದ ಅಂದ್ಲ.
ನಮ್ಮ ಬರ್ಡೇ ಬಾಯ್ದು ಮಾಲಿ ಬಂದ ನೋಡ್ರಿ.
ಶಾಲ್ ಐಕ ಬಾಯ್ ಶಾಲ್ ದೇಖಾವ್.
ಹಾ, ಯಾವ್ದ್ರ ಅಂತ ತಗೋರಿ ಬರ್ಡೇ.
ಯಾವ್ದು ಒಂದತ್ತು?
ಚಲೋ ಅಂತ ತಗೋ.
ಇದನ್ನತ್ತು
ಹ್ಮ್ ನಮ್ಮ ಚಾಯ್ಸ್ ಮಾಡಿದ್ರು ನೋಡ್ರಿ ಬರ್ಡೇ ಬಾಯ್ದ. ಯಾಕಂದ್ರೆ ಆತ್ಮೀಯ ಗೆಳೆಯರು ಅವರೆಲ್ಲ ಫುಲ್.
ಇದೊಂದು ಎಬ್ಸ್ರಿ.
ನೋಡಿ, ಚಾಯ್ಸ್ ಮಾಡ್ರಿ ಈಗ ಯಾವ್ದು ಬೇಕ.
ಇದು ಒಂದೇ ಪೀಸ್, ನೆಟ್ ಪೀಸ್.
ಅವ ಇರ ಒಬ್ಬ ಪೀಸ್ದ.
ಇದ ಮಾಡ್ರಿ ನೀವು ನಮ್ಮ ಡಾಕ್ಟರ್
ಡಾಕ್ಟರ್ ರಾಜನಗರ,
ಪ್ರಿನ್ಸಿಪಾಲ್ ಅವರಿಗೆ ಇದನ್ನೇ ನಾವು ಪ್ರಾಪರ್ ಇದನ್ನ ಇದನ್ನ ಮಾಲಿಕರಿಗೆ ಅವನು ಬರ್ತಡೇ ಐತ್ರಿ ಇವತ್ತ.
ಏ ಪ್ರೊಫೆಸರ್ ಪ್ರೊಫೆಸರ್ ರಾಜನಗರ ಬಾಲಿ ನೋಡ್ರಿ ಅದ ನಮ್ಮ ಆತ್ಮೀಯ ಗೆಳೆಯದ. ಹಾ, ಶಾಲಾ
ಅಜ್ಜಿ ಅವ್ರ ಹುಟ್ಟಿದ ತಪ್ಪಿಗೆ ಇದೊಂದು ಶಾಲಕ್ಕೆ ಸನ್ಮಾನ ಮಾಡೋರು ಇವತ್ತು ನಾವು.
ಶಾಲಕಾರ ಮಚ್ಚ ನೀ ಏನಕ್ಕ?
ನಾ ಮಾಲೆ ಹಾಕ್ತೀನಲ್ಲ ಈಗ.
ಮತ್ತ ಅವ ನಮ್ಮ ಅಮ್ಮ ಏನಕ್ಕ ಅಂತ ಅವ್ನ್ ಟೋಪಿ ಹಾಕದೇರಿ ನೀವು ಇವತ್ತ.
ಟೋಪಿಗೆ
ಇವತ್ತು ಟೋಪಿಗೆ ಐತೆ ಅವ್ನ್ಗೆ ಇವತ್ತ.
ಭಾಳ ಏನಿಲ್ಲ ಸೊಕ್ಕರ, ಹತ್ತು ಹತ್ತು ರೂಪಾಯಿ, ಒಂದು ಮೂವತ್ತು ಮುನ್ನೂರು, ಒಂದು ಎರಡು ರೂಪಾಯಿ ಕೇಕ, ಒಂದ್ ಶಂಬರ್ ರೂಪಾಯಿ ಹಾರ, ಒಂದು ಐವತ್ತು ರೂಪಾಯಿ ಶಾಲ ಮುಗಿದು ಹೋತು.
ಹಾ ಹಾ
ನಾವಂತೂ ಅವ್ನ ಎರಡ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಹಾಕಿ ಹಾಕಾರ ಮುಗಿದು.
ಟೋಪಿ ಹಾಕವ್ರ, ಆ ಟೋಪಿ ಎಣ್ಣೆ ಹಾಕ್ತ. ರೇಟ್ ಫಿಕ್ಸ್ ರೇಟ್ ಫಿಕ್ಸ್ ಮಾಡಿ ಎಟ್ ಅದ ಬಾಯ್? ರೇಟ್ ಎಟ್ ಅಂದೆ?
ನಮ್ಮ ಬೈಕ್
ಏ, ಒನ್ ಏಯ್ಟಿ ಹಾಕೈತೆ ಅವ್ರದ, ಮಾಡ್ಬೇಡ ಒನ್ ಏಯ್ಟಿ ಬಾಯ.
ಹಿಂಗಾಗಿ ಏನು
ನಾವು ಎಲ್ಲ ಕಡೆ ಗೋಡೆ ಮಾಡಿ ಹತ್ತು ರೂಪಾಯಿ ಗೋಡೆ ಮಾಡಿ ತೊಗೊಂಬರ್ದೇವ.
ನಿನ್ನ ನಿನ್ನ ಲಾಸ್ಟ್ ಅಂಗಡಿ ಐತಿ, ಕೊಟ್ಟು ಬಿಡು, ಸುಳ್ಳು ಗುದ್ದಾಡ್ಬೇಡ.
ಒನ್ ಏಯ್ಟಿ ಆಕೈತಿ, ಕೊಟ್ಟು ಬಿಡ ಸುಮ್ಮನೆ. ಏ, ಮಾಡ್ಬಿಡು.
ಅಣ್ಣನ ನಾ ಅಣ್ಣನ ವಿಡಿಯೋದಾಗ
ಏ
ರಾಜಣ್ಣ ಬಡ್ಡೆ ಸೆಲೆಬ್ರೇಷನ್.
ರಾಜ ಮಾಡಿ.
ಅಣ್ಣನ ವಿಡಿಯೋದಾಗ ಅಣ್ಣನ ಅಣ್ಣ
ಏ, ಒನ್ ಏಯ್ಟಿ ಒನ್ ಏಯ್ಟಿ ಆಕೈತೆ ಒಂದೊಂದು ಅಣ್ಣ, ಒನ್ ಏಯ್ಟಿ ಮಾಡು.
ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಸರ್ ನಮ್ಗೆ.
ಏ,
ನೀ ಅಂದ್ಬೇಡ, ನಿನ್ನ ನಿನ್ನ
ಒನ್ ಏಯ್ಟಿ
ನೀನ್ ಅಂಗಡಿ ಫೇಮಸ್.
ಫೇಮಸ್ ಫೇಮಸ್ ಇವ್ರ ನೋಡ್ರಿ, ಮಾತಾ ಅವ್ರ ಒಂದಿಟ್ಟು ಮಾತಾಡ್ತಾರ ಮಾತಾಡ್ತಾರ ಮಾತಾಡ್ತಾರ
ಅಣ್ಣ, ಒನ್ ಏಯ್ಟಿ ಕೊಟ್ಬಿಡ. ಅಯ್ಯೋ ಅಯ್ಯ ಅಣ್ಣ, ಮನೆ ಮಾಲಕ ಅಣ್ಣ.
ಅಣ್ಣ ಅಣ್ಣ ನಮ್ಮ ಸಂಬಂಧ ಇಪ್ಪತ್ತು ರೂಪಾಯಿ ಕಡಿಮೆ.
ಮಾತಾಡ್ತಾರ ಮಾತಾಡ್ತಾರ
ಅಣ್ಣ, ಅಂಗಡಿ ಬಂದ್ ಮಾಡದೆ ಸುಮ್ಮನೆ. ಎಲ್ಲ ಹತ್ತು ರೂಪಾಯಿ ಗೋಡೆ ಮಾಡೋದೆವು. ಒನ್ ಏಯ್ಟಿ ಕೊಟ್ಬಿಡ.
ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರ ಮಾತಾಡ್ತಾರ
ಯಾಕೆ ಹಾಕ್ಲೆ? ಒನ್ ಏಯ್ಟಿ ಫೋನ್ ಪೇ ಮಾಡ್ಬಿಡು.
ಅಂತ ನನಗೆ ಬರ್ತಿಲ್ಲ,
ಅಣ್ಣ, ಒನ್ ಏಯ್ಟಿ ಫೋನ್ ಪೇ ಮಾಡಾಕ ಲಗೆ
ನನಗೆ
ಮಾಡು ಅಮ್ಮ. ನಮ್ಮನೆ ರೊಕ್ಕದ ಮನುಷ್ಯ ನೀವು ಒಬ್ಬನು. ಮಾಡ, ಒನ್ ಏಯ್ಟಿ ಮಾಡ. ಫೋನ್ ಪೇ ನಾ ಗೊತ್ತು ದೋಸ್ತ.
Received Paytm payment of one hundred seventy.
ನೋಡಪ್ಪ, ನಮ್ಮ ಹುಡುಗ ಎಲ್ಲ ರೊಕ್ಕ ಫೋನ್ ಪೇ ಮಾಡ. ಇವ ಒಬ್ಬ ನೋಡ್ರಿ ರೊಕ್ಕದ ಮನುಷ್ಯ ಅಂದ್ರೆ.
ಜೈ ಹಿಂದ್, ಜೈ.
ಜೈ ಹಿಂದ, ಜೈ ಹಿಂದ. ನಡ್ರಿ, ಇವಾಗ ನೆಕ್ಸ್ಟ್ ಐಟಮ್ ಕೇಕ್ ತರಕ್ ಹೊಂಟೇವ್.
ಕೇಕ್ ತಗೋಬೇಕು ಏನ ತಗೊಂಡ ಕೇಕ?
ಕೇಕ್ ತಗೊಳಕ್ ಹೋಗ್ಬೇಕ.
ತಗೋಬೇಕ.
ಕೋ ನಮ್ಮ ಹುಡುಗ ಕೋಲ್ ಕೇಕ ಬೇಕ್ರೆ. ಇನ್ ನೆಕ್ಸ್ಟ್ ಕೋಲ್ ಕೇಕ್ ತರಕ್ ಹೋತೇವ್ರಿ, ಬರ್ರಿ.
ನಾವು ರಘು R C B R C B ಅಭಿಮಾನಿ ಬಳಗ ನಮ್ಮದ್ರಿ.
ಹಾ ಅಚ್ಚಾ, ಎಟ್ಟ ಮಾಡ ಬೆಳಗ್ಗೆ ಬಿಡು ನಮ್ಮ
ನಾವು ಬೆಳಕ್ ಹಣ ಐತಿ ನಮ್ಮಮ್ಮ.
ಮುಂದ್ ಫ್ಲಾಶ್ ಲೈಟ್ ಬಾಳಲ್ಲ ಅದಕ್ಕೆ.
ಇನ್ನ ಕೇಕ್ ತರಕ್ ಹೊಂಟೇವ್ರಿ.
ಕೇಕ್ ತಗೊಂಡ್ ಮುಂದಿನ ಕಾರ್ಯಕ್ರಮ ಮಹಾಲಕ್ಷ್ಮಿ ತಗೊಂಡ್ ಹೇಳ್ತೇವ್ರಿ.
ಮಹಾಲಕ್ಷ್ಮಿ ಇನ್ ಅಲ್ಲಿ ಇನ್ನ ಏನ್ ಮಾಡ್ತಾವ ಗೊತ್ತಿಲ್ಲ.
ಮಹಾಲಕ್ಷ್ಮಿಗೆ ಹೋಗಿ ಹೇಳ್ತೇವ್ರಿ.
ಹ್ಮ್ ಒಂದ್ ಕೇಕ್ ತರಕ ನಾಲ್ಕು ಬೇಕ್ರಿ ರೇಟ್ ಅದೇವ್ರಿ. ಎಲ್ಲ ಕಡೆ ರೇಟ್ ಹಚ್ತಾವ ಅಂತಲೇ ರೇಟ್ ಕಮ್ಮಿ ತೊಗೊಂಬರ್ಕೊಂಡಿದ್ದೆವು.
ಅಧ್ಯಕ್ಷ ಹೇಳ್ರಲ್ಲ, ನಾವು ಚಿಕ್ಕೋಡಿ ಆಗಿದೇವ್ರಿ.
ಬಜೆಟ್ ಬರ್ಡೇ.
ಬಜೆಟ್ ಬಜೆಟ್ ಮಂಡನೆ ಆಗತ್ತಿಲ್ಲ ಯಾರ್ದ.
ಯಾಕ್ರೆ
ಲಾಸ್ಟ್ ಚಾಯ್ಸ್ ಮಾಡಿದ್ವಿ ಅಂಗಡಿ ನೋಡ್ರಿ.
ಇದು ನೋಡ್ರಿ ನಮ್ಮ
ಚಿಕ್ಕೋಡ್ಯಾಗ ಪವರ್ಫುಲ್ ಸಿಗಿತ್ತ ಕೇಕ್ ಇಲ್ಲಿ. ಲಾಸ್ಟ್ ಫೈನಲ್ ತರಕ ಇಲ್ಲೇ ಬಂದ ನೋಡ್ರಿ ಕೇಕ.
ಕರೆಕ್ಟ್ ಸ್ಟೇಟ್ ಮಾಡ್ಬೇಕು.
ಯಾವ ಹುಡುಗರಿಗೆ
ಮಚ್ಚ ಯಾಕೋ ಸೀರಿಯಸ ಬಾ ಸೀರಿಯಸ ಬರ್ರಿ.
ಅಭಿಷೇಕ್ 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 ಕೈ ಕೊಡಂದ್ರ ನಮ್ಮ
ಕೆಜಿ ಕೆಜಿ
ಯಾವ ಕೇಕ್ ತೋರದ ಮಚ್ಚ? ಯಾವ ಕೇಕ್ ಬೇಕು? ಏನ ಯಾವ ಕೇಕ್ ಬೇಕು ನಿಂಗೆ? ಒಂದ್ ಸ್ವಲ್ಪ ಕನ್ನಡ ಮಾತಾಡೋದು ತಪ್ಪಾಗೈತೆ ನಮ್ಮ. ಹಾಂ ವರ್ಷ ಮಚ್ಚ ಇದವ್ರನ್ನ ನಿಂತವ್ರನ್ನ.
ಇದ ಟೂ ಸೆವೆಂಟಿ ಮ್ಯಾಂಗೋ ಐತಿ.
ಹಾ ಎಲ್ಲಾರ ಮಗ ಅವ್ ನಂಬರ್ ಕೊಡಂದ್ರ,
ಎಲ್ಲ ಹತ್ರ ಅಂಡಿ ಇರ್ತೈತಿ. ಇಲ್ಲ ಇಲ್ಲ, ಪ್ಯೂರ್ ವೆಜ್.
ಅವ್ ನಂಬರ್ ಕೊಡಂದ್ರ
ಯಾಕಂದ್ರೆ ನಾವು ಜಾಸ್ತಿ ವೆಜ್ ತಿಂತವನ.
ಅವ್ ಮೆಸೇಜ್ ಮಾಡ
ಅವಂಗೊಂದು ಕ್ಯಾಪ್ ತಗೋನು.
ನಮಗ ಕೇಕ್ ಚಾಯ್ಸ್ ಆಗಲ್ಲ ಅಂತ ನಮ್ಮ ದೋಸ್ತ್ ಚಾಯ್ಸ್ ಮಾಡಕ್ ಬಂದ್ ನೋಡ್ರಿ ಅವ. ಬಾ ಮಚ್ಚ, ನಮಗ್ ಚಾಯ್ಸ್ ಆಗತ್ತಲ್ಲ ಅಕ್ಲ ಅಂದ ಏನ ಬೇಕಂತ ಅದಕ್ಕೆ ಕರ್ಸೈತಿ.
ನಾ ಪೈನಾಪಲ್ ಇಲ್ಲತ್ತ, ಇದೊಂದು ಮ್ಯಾಂಗೋ ಐತತ್ತ.
Black forest, rasmalai, white forest, ये ಚಲೋ ಐತಿ.
ಈ ಒಟ್ಟದು ಎಷ್ಟು ಬಾಕ್ಸ್ ಒಂದು ಪಡೆದ.
White forest.
ಯಾವ್ದು ನಿಂಗೆ ಯಾವ್ದು ಚಂದ ಕಾಣೈತಿ?
ಲಾಸ್ಟ್ ಫೈನಲ್ ಇದೆ ಕೇಕ್ ಆಯ್ತು ನೋಡ್ರಿ.
ಯಾರ
ನಾವು ಕೇಕ್ ಕಟ್ ಅದ ಮಾಡಿದ್ವಿ ಫೈನಲ್, ಇವ ಬಂದು ಫೈನಲ್ ಅದ ಮಾಡಿದ. ಯಾಕಂದ್ರೆ ನಮ್ಮ ದೊಡ್ಡ ಇವರ್ಲ
ಇತ್ತು ಯೆಲ್ಲೋ ಕಲರ್ ನಿಮ್ಗೆ
ವಿರಾಜ್ ವಿರಾಜ್ ಹಾಕಾರ್ರಿ.
ಏ ರಾಜಕ್ಕ
ವಿರಾಜ್ ತಗೋರಿ
ಅವ ವಿರಾಜ್ ಅದ ನಮ್ದ್ರಾಗ.
ಅಂತ ಯುವರಾಜ್ ಸಿಂಗ್ ಇದ್ದಂಗ ಅದಾವ.
ಲಾಸ್ಟಿಗೆ ತಗೊಂಡೆ ಕೇಕ ತಗೊಂಡೆ ಕೇಕ ಬರ್ರಿ.
ಇದಕ್ಕೆ
ಹಾ ಇಲ್ಲಿ ನೋಡ್ರಿ ನಾವು ಬರ್ಡೇ ಮಾಡೋದಂದ್ರೆ ಈಗ
ಈ ಮಾತು ಪಡಂಗ.
ನಾವು ಬರ್ಡೇ ಮಾಡಕ್ ಬಂದೆ ನೋಡ್ರಿ ಇಲ್ಲಿ.
ಆಯ್ತ್ರಲ್ಲ.
ಕಾಕಾರ ಬರ್ಡೇ ಮಾಡ್ರಿ ಇಲ್ಲಿ.
ಪೈಲಾ ಫ್ಲೋರ್ ಇತ್ತು, ಅಪ್ಪ ಫ್ಲೋರ್.
ಮಹಾಲಕ್ಷ್ಮಿ ಇನ್ ಚಿಕ್ಕೋಡಿ.
ಅಮ್ಮ ನಿಮ್ಮ ಮುಂದೆ ನಾವು ಹೋಗತ್ತ. ಬರ್ತಡೇ ಬಾಯ್ ನೋಡ್ರಿ ಇವ ನಮ್ಮ ರಾಜು
ನಾ ಗುಡ್ದಾಗಿಂದ ಬರ್ಲಿ.
ಪ್ರಿನ್ಸಿಪಾಲ್ ಪ್ರೊಫೆಸರ್
ಮಜರಟ್ಟಿ ಕಾಲೇಜ್ ನರ್ಸಿಂಗ್ ಪ್ರಿನ್ಸಿಪಲ್ ನೋಡ್ರಿ ನಮ್ಮ ರಾಜು, ಡಾಕ್ಟರ್ ರಾಜು ಎಲ್ಲ ನೋಡ್ರಿ.
ಪ್ರೊಫೆಸರ್. ಏ ಲಿಫ್ಟ್ ಹೋಗ್ಬೇಡ,
ನಾವು ಲಿಫ್ಟ್ ಹೋಗೋರ.
ಬರ್ಡೇ ಬರ್ಡೇ ಮೇಲೆ
ನಾವ್ ಲಿಫ್ಟ್ ಹೋಗಾರ
ಏ ಮಚ್ಚ ಕ್ಲೋಸ್ ಆಗೋ ಕ್ಲೋಸ್ ಆಗೋ ಮಚ್ಚ. ಗಾಡಿ ಇದ್ರ ಗಾಡಿ ಆಗತ್ತ ಲಿಫ್ಟ್ ಹೋಗ್ಬೇಕ. ಇದೇ ಲಿಫ್ಟ್ ನೋಡ್ರಿ.
ಇದು ಓಪನ್
ಜೀವನದ ಮಕ್ಳೇ ಫಸ್ಟ್ ಟೈಮ್ ಹಿಡಿದ
ಒಮ್ಮೆ ಊದಿರಿ ಕೇಕ್ ಇಲ್ಲ.
ಕೇಕ್ ಹಾಕಿದು.
ಫೋರ್ ಫ್ಲೋರ್.
ಸರಿ, ಅವನಿ ಕೈ ಒಳ ತಗೋರೋ.
ಮಚ್ಚ ಹಾಕೋಲ್ಲ
ನಾವು ಲಿಫ್ಟ್ ಹೊಡಿದೇವ್ರಿ.
ಇದೇ ನಮ್ಮ ಜೀವನದಾಗ ಫಸ್ಟ್ ಟೈಮ್ ನಾ ಅಗ್ಲಕ್ ಲಿಫ್ಟ್ ಹೊಡಿದಾರೆ.
ನೋವು ನಡ್ಡಿ.
ಮಚ್ಚ, ನಾ ಸುಮಾರು ಓಡಾಡ್ಯಾನೆ ಬೆಳಗಾವದಾಗ.
ಕೇಳ.
ಕೈಲ ಕೈಲ ಇಲ್ಲೇ.
ನನ್ನ ಜೀವನದಾಗ ಆಗ್ಲೇ ಮರೆಯಂಗಿಲ್ಲ ಅಂತ ಯಾರೋ ಕೆಲಸ.
ಏನ್ ಮಾಡೋದು?
ಏನು ಲವ್ ನಾಟಕ.
ಅಲ್ಲ, ನಾವ್ ಒತ್ತಲ್ದ ಮ್ಯಾಗ ಹೋಗತ್ತಾಕ ನೀವು. ಅಣ್ಣ ಬಂದೇವಣ್ಣ, ನಾವು ನಿಮ್ಮವ್ರೆ.
ಹೇಳ್ರಿ ಇಲ್ಲಿ.
ವಾವ್.
ಅವ್ನು ಕೇಳಲ್ಲ ಎಲ್ಲಿಗೆ.
ತಪ್ಪು ಮಾಹಿತಿಯನ್ನು ಹೋಯ್ತಿರುವಂತ ಅಖಿಲೇಶ್ ಗಿರ್ಜೆಗಳು.
Close the door.
First floor ಹೋತಂದ್ರೆ fourth floor ಇರ್ತದ ಬಸಡಿ ಮಗ.
Close the door.
ಬೇದ್ರಕೋ ಮಾಮ, ಬೇದನ ನಿಂಗ.
ನಾವು ಇದೇ ಬಿಡಗ್ಲಿ.
ಮತ್ತೆ ಕುದಿದಕ್ಲೆ.
ರೌಂಡ್ ಬರಾಕ.
ಹಾ, ತಗೊಂಡ್ರು ನಾವು.
ನಾವು ಕೆಳಗೆ ಹೊಂಟಿದ್ದೇವ್ರಿ.
ಬೇದ ಮಮ್ಮನಿಗೆ.
ಮ್ಯಾಲೆ ಹೋಗಕ್ಕಿಲ್ಲ, ನಾಲ್ಕೇ ಫ್ಲೋರ್ ಅದಾವ.
ಇದ್ರಾಗ ವಿಡಿಯೋ ಚಾಲು ಐತಿ, ಏನ್ ಅನ್ನೋದು ಬೇಡ.
ಹಾ, ಮಾಡ. ಹ್ಮ್. ಪಾರ್ಟಿ ಮುಗಿಸಿ ಎಲ್ಲಾರು ಹೊರಗೆ ಬಂದೆವು.
ಪಾರ್ಟಿ ಶಿಸ್ತಾಗಿ
ಇನ್ನ ನೆಕ್ಸ್ಟ್ ಮನೆ ಕಡೆ.
ಹೋಮ್ ಕಡೆ.
ಶಿಸ್ತಂಗಿ.
ನಾ ಆರ್ಕೆಸ್ಟ್ರಾ ನೋಡಕ್ ಹೋದ್ರ ನಾ ಆರ್ಕೆಸ್ಟ್ರಾ ನೋಡಕ್ ಹೋದ ಆರ್ಕೆಸ್ಟ್ರಾ ನೋಡಕ್ ಹೋದ.
ಹಾಗೆ ನೋಡುವ. ಹಾಯ್ ಫ್ರೆಂಡ್ಸ್, ನಮ್ಮ ಬರ್ತಡೇ ಪಾರ್ಟಿ ಇಲ್ಲೇ ಮುಗೀತು. ಬಾಯ್.